ಆನಂದಪುರದ ದಾಸಕೊಪ್ಪದಲ್ಲಿ ಆನಂದ ಸಿರಿ ಸಂಜೀವಿನಿ ಒಕ್ಕೂಟದಿಂದ ಲಿಂಗತ್ವಧಾರಿತ ದೌರ್ಜನ್ಯ ಅಭಿಯಾನ ಕಾರ್ಯಕ್ರಮ. ಸಮಾಜದಲ್ಲಿ ಪುರುಷ ಮತ್ತು ಮಹಿಳೆ ಸಮಾನರಾಗಿದ್ದಾರೆ. ಇವರಲ್ಲಿ ಯಾವುದೇ ತಾರತಮ್ಯ ಇರಬಾರದು ಎಂದು ತುಮರಿ ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ಪದ್ಮಲತಾ ಜೈನ್ ತಿಳಿಸಿದರು. ಲಿಂಗತ್ವಧಾರಿತ ದೌರ್ಜನ್ಯ ಅಭಿಯಾನ ಕಾರ್ಯಕ್ರಮದಲ್ಲಿ ಮಾತನಾಡಿದ ಪದ್ಮಲತಾ ಜೈನ್, ಇಂದಿನ ದಿನಮಾನಗಳಲ್ಲಿ ಪುರುಷರಿಗೆ ಸರಿಸಮಾನವಾಗಿ ಮಹಿಳೆ ಬೆಳೆದಿದ್ದರೂ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯಗಳು ಹೆಚ್ಚುತ್ತಿರುವುದು ವಿಷಾದನೀಯ ಎಂದು ತಿಳಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಮೂಕಾಂಬಿಕಾ ಮಾತನಾಡಿ, ಮಹಿಳೆಯರ ಮೇಲೆ ಅತ್ಯಾಚಾರ, ಲೈಂಗಿಕ ಕಿರುಕುಳ ನಡೆಯುತ್ತಲೇ ಇದೆ. ಇದರಿಂದ ಮಹಿಳೆಯರು ಮಾನಸಿಕವಾಗಿ ಕುಗ್ಗುತ್ತಿದ್ದಾರೆ ಎಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಆನಂದ ಸಿರಿ ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷೆ ಭಾಗ್ಯ ಅಶೋಕ್ ಮಾತನಾಡಿ, ಮಹಿಳೆಯರ ಮೇಲೆ ನಡೆಯುವ ಲೈಂಗಿಕ ದೌರ್ಜನ್ಯದ ವಿರುದ್ಧ ಇನ್ನೂ ಹೆಚ್ಚಿನ ಕಾನೂನು ಕ್ರಮ ಕಠಿಣಗೊಳಿಸಬೇಕು. ಅಲ್ಲದೆ ಮಹಿಳೆಯರಿಗೆ ಸಿಗುವಂಥ ಕಾನೂನಾತ್ಮಕ ಹಕ್ಕುಗಳ ಬಗ್ಗೆ ಮಹಿಳೆಯರಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸವಾಗಬೇಕು ಎಂದು ಮಾತನಾಡಿದರು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ತುಮರಿ ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ಪದ್ಮಲತಾ ಜೈನ್.
ಮಹಿಳೆಯರು ಈ ವಿಷಯದಲ್ಲಿ ಒಂದು 300 ಮಹಿಳೆಯರು ಬಂದರೆ ಈ ಸೂಕ್ಷ್ಮವಾದ ವಿಷಯಗಳನ್ನು ನಿಮ್ಮ ಮನಸ್ಸಲ್ಲಿ ಭಾರಿ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಹೋದ್ರಿ ಅಂದರೆ ಇಡೀ ನಿಮ್ಮ ಊರು ಕರೆಕ್ಟ್ ಆಗುತ್ತೆ. ಲಿಂಗತ್ವ ದೌರ್ಜನ್ಯವೇ ಇಲ್ಲ. ಲಿಂಗತ್ವ ದೌರ್ಜನ್ಯ ಅಂದ ಕೂಡಲೇ ಏನು ರೇಪ್ ಆ್ಯಂಡ್ ಮರ್ಡರ್ ಮಾತ್ರ ಅಲ್ಲ, ಅಥವಾ ಕುಡ್ಕೊಂಡು ಬಂದ ಗಂಡಸು ಹೊಡೆಯೋದೊಂದೇ ಅಲ್ಲ, ಮಾನಸಿಕವಾಗಿ ದೈಹಿಕವಾಗಿ ಎರಡೂ ಬರ್ತವೆ. ಮಾನಸಿಕ ಅಂದರೆ ಏನು? ಬರೀ ಬೈಯೋದೊಂದೇ ಮಾನಸಿಕ ಅಲ್ಲ. ಅತಿಯಾದ ಒಂದು ಇಷ್ಟಪಟ್ಟ ಕೆಲಸವನ್ನು ಮಾಡಬೇಡ ಅಂದ್ರೂ ಅದು ಮಾನಸಿಕ ಹಿಂಸೆನೇ ನಿಮಗೆ. ಮಹಿಳೆಯರಿಗೆ ಮಾನಸಿಕ ಹಿಂಸೆ. ಎಲ್ಲಿಗೋ ಒಂದು ಕಡೆ ಇವತ್ತು ನಾನು ಇಲ್ಲಿಗೆ ಬರಬೇಕು, ನಾನೇನು ಪರ್ಮಿಷನ್ ತಗೊಂಡು ನಾನು ಬರ್ತೀನಿ ಅಂತ ಹೇಳಿಲ್ಲ. ಅಕಸ್ಮಾತ್ ನನಗೆ ಇವ್ರು ನೋಟಿಫೈ ಮಾಡಿದ್ರು, ಮೇಡಮ್ ಫೋನ್ ಮಾಡಿದ್ರು, ಸರ್ ಫೋನ್ ಮಾಡಿದ್ರು, ಬರ್ತೀನಿ ಸರ್ ಅಂದರೆ, ಬಟ್ ನನ್ನಲ್ಲೊಂದು ಅಳುಕಿತ್ತು, ನಮ್ಮ ಮನೆಯವ್ರು ಬಿಡ್ಬೇಕಲ್ವಾ ಅನ್ನೋದು. ಅವ್ರು ಇವತ್ತು ಬೇಡ ಅಂದಿದ್ರೆ ಅದು ನನಗೆ ಮಾನಸಿಕವಾದ ಹಿಂಸೆ. ಅದನ್ನು ಸರಿ ಮಾಡ್ಕೋಬೇಕು ಅನ್ನೋದೊಂದು ಧೈರ್ಯವಾಗಿ ಆ ಕೆಪಾಸಿಟಿ ನನ್ನಲ್ಲಿ ಇದೆ ಅಂತ ಮಾಡ್ಕೊಂಡು ನಾನು ಅವರಿಗೆ ಒಪ್ಪಿಗೆ ಕೊಟ್ಟೆ. ಅದು ನನ್ನ ಇಚ್ಛಾಶಕ್ತಿ. ಆ ಮಾನಸಿಕವಾದ ಹಿಂಸೆಯನ್ನು ತಡ್ಕೊಂಡು ಅದಕ್ಕೆ ವ್ಯತಿರಿಕ್ತವಾಗಿ ಅವ್ರಿಗೆ ಬೇಕಾದ ಹಾಗೆ ನಡ್ಕೊಂಡು ನಾನು ಈ ಕಾರ್ಯಕ್ರಮಕ್ಕೆ ಬರಬೇಕು ಅನ್ನೋದು ನನ್ನಲ್ಲಿರಬೇಕಾದ ಇಚ್ಛಾಶಕ್ತಿ. ಅದು ಪ್ರತಿ ಹೆಣ್ಣು ಮಗಳಲ್ಲಿ ಅದು ಇರಬೇಕು ಅಂತ ಹೇಳಿ ಈ ಫಂಕ್ಷನನ್ನು ಒಕ್ಕೂಟಗಳಿಗೆ ಕೊಟ್ಟಿದ್ದಾರೆ. ಹೌದಾ ಮೇಡಮ್? ನೀವು ಒಪ್ಕೊಳ್ತೀರಾ? ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ. ಯಾಕಂದ್ರೆ ಈ ವಿಷಯ ಮಹಿಳೆಯರು ಯಾವ ಕೆಲಸಕ್ಕೆ ಹೋಗ್ಲಿ ಮಾತುಗಾರ್ತಿಯರು ಮಾತಾಡ್ತಾರೆ.
ಈಗಂತೂ ಗದ್ದೆ ಕೊಯ್ಲು, ಕೊನೆ ಕೊಯ್ಲು ಈ ಥರದ ಸೀಸನ್ ನಮ್ಮ ಮಲೆನಾಡು ಭಾಗದಲ್ಲಿ ಎಲ್ಲ ಕಡೆ ಹೆಂಗಸರು ಸೇರ್ಕೊಳ್ತೀರಿ. ಈ 300, 500ರಲ್ಲಿ 300 ಜನರನ್ನು ಕರೆಸ್ಕೊಂಡ್ರೆ ಈ ವಿಷಯ ಯಾವುದೇ ಒಂದು ಅಡ್ವರ್ಟೈಸ್ಮೆಂಟ್ ಇಲ್ಲದೆ ಪ್ರಚಾರ ಆಗುತ್ತೆ ಅಂತ. ಬಟ್ ನಮ್ಮ ಏನು ದೌರ್ಬಲ್ಯ ಗೊತ್ತಿಲ್ಲ, ಮಹಿಳೆಯರು ಇದರಲ್ಲಿ ಪಾಲ್ಗೊಳ್ಳಕ್ಕೆ ಇಷ್ಟಪಡ್ತಾ ಇಲ್ಲ. ನಾನು ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಜಾಸ್ತಿ ಮಾತಾಡಲ್ಲ, ಯಾಕಂದ್ರೆ ಆಲ್ರೆಡಿ ಎಲ್ಲ ವಿಷಯ ಅದನ್ನೇ ಕೇಳೋದು. ಇಷ್ಟೇ ಜನ ಎಲ್ಲ ಆಯ್ತಾ? ಎಲ್ಲ ಹೊರಗಿದ್ದಾರ?
ಕಾನೂನು ಅರಿವು ನೀಡಿದ ಪೊಲೀಸ್ ಸಿಬ್ಬಂದಿ ಪರಶುರಾಮ್.
ದೌರ್ಜನ್ಯವನ್ನು ತೊಡೆದುಹಾಕಲಿಕ್ಕೆ ಅನೇಕ ಕಾನೂನುಗಳು ಜಾರಿಯಲ್ಲಿದ್ದಾವೆ. ಈಗ ಭ್ರೂಣ ಹತ್ಯೆ ನಿಷೇಧ ಕಾಯ್ದೆ, ಮಕ್ಕಳು, ಹೆಣ್ಮಕ್ಳು, ಗಂಡ್ಮಕ್ಳು ಅಂತೇಳಿ ಅದನ್ನ ಕನ್ಸಿಡರ್ ಮಾಡಿಕೊಂಡು ಹೆಣ್ಮಕ್ಳನ್ನ ಆ ಗರ್ಭದಲ್ಲಿಯೇ ಅವರನ್ನ ಅವಸಾನ ಮಾಡ್ತಕ್ಕಂಥ ವ್ಯವಸ್ಥೆ ತಪ್ಪಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಭ್ರೂಣ ಹತ್ಯೆ ನಿಷೇಧ ಕಾಯ್ದೆಯನ್ನು ಜಾರಿ ಬಂದಿದೆ ಅಲ್ವಾ? ಅದೇ ರೀತಿ ಗಂಡ ಹೆಂಡತಿಯನ್ನ ಶೋಷಣೆ ಮಾಡಿದ್ರೆ ಅಥವಾ ವರದಕ್ಷಿಣೆ ಹಣಕ್ಕಾಗಿ ಪೀಡಿಸಿದ್ರೆ, ಮತ್ತೊಂದು ಯಾವುದೋ ಇದು ಮಾಡಿದ್ರೆ ಇದು ವರದಕ್ಷಿಣೆ ನಿಷೇಧ ಕಾಯ್ದೆ ಜಾರಿಯಲ್ಲಿದೆ. ಅದೇ ರೀತಿಯಾಗಿ ಬಾಲಕಿಯರನ್ನು ಹಿಂಬಾಲಿಸಿ ಅವರ ಎಜುಕೇಷನ್ಗೆ ಮತ್ತೊಂದಕ್ಕೆ ತೊಂದರೆ ಮಾಡಿದರೆ, ಯಾವುದೇ ಒಂದು ಲೈಂಗಿಕ ಇದರಲ್ಲಿ ತೊಂದರೆ ಮಾಡಿದರೆ ಅದಕ್ಕೆ ಪೋಕ್ಸೋ ಆಕ್ಟ್ ಇಂಪ್ಲಿಮೆಂಟೇಷನ್ ಆಗಿದೆ. ಸೊ ಅನೇಕ ಕಾನೂನುಗಳು ಕೂಡ ಜಾರಿಯಲ್ಲಿ, ಅಂದರೆ ಮಹಿಳೆಯರ ಸಬಲೀಕರಣಕ್ಕಾಗಿ, ಮಹಿಳೆಯರನ್ನ ರಕ್ಷಣೆ ಮಾಡುವುದಕ್ಕಾಗಿ ಇಂಪ್ಲಿಮೆಂಟೇಷನ್ ಆಗಿ ಜಾರಿಯಲ್ಲಿದ್ದಾವೆ. ಸೊ ಅದೇ ದೃಷ್ಟಿಕೋನದಲ್ಲಿ ಇತ್ತೀಚಿನ ಸರ್ಕಾರಗಳು ಕೂಡ ಮಹಿಳೆಯರ ಸಬಲೀಕರಣಕ್ಕಾಗಿ, ಉದಾಹರಣೆ 33% ಅನ್ನ ಮೀಸಲಾತಿ ಕೊಟ್ಟು ಅವರನ್ನು ಕೂಡ ಒಂದು ಮುಖ್ಯ ಭೂಮಿಕೆಗೆ ತರಬೇಕು ಅನ್ನೋ ಒಂದು ಉದ್ದೇಶದಿಂದ ಅವರು ಈಗ ಇಂಪ್ಲಿಮೆಂಟೇಷನ್ ಆಗ್ತಾ ಇದೆ. ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಮಹಿಳೆಯರು ಕೂಡ ತಮ್ಗೆ ಆಗ್ತಕ್ಕಂಥ ದೌರ್ಜನ್ಯಗಳ ಬಗ್ಗೆ ಮುಕ್ತವಾಗಿ ಪೊಲೀಸ್ ಠಾಣೆಗಳಿಗೆ ಅಥವಾ ಇತರ ಸಂಬಂಧಪಟ್ಟ ಸಂಘ ಸಂಸ್ಥೆಗಳಿಗೆ ಮಾಹಿತಿ ನೀಡಿದ್ದಲ್ಲಿ ಕೂಡಲೇ ಅದಕ್ಕೆ ಕ್ರಮ ಕೈಗೊಂಡು ಈ ದೌರ್ಜನ್ಯವನ್ನು ಹೋಗಲಾಡಿಸಲಿಕ್ಕೆ ಸಾಧ್ಯತೆ ಇದೆ ಎಂಬತಕ್ಕಂಥ ಅಂಶವನ್ನ ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛಿಸ್ತೇನೆ.
ಆರೋಗ್ಯ ಇಲಾಖೆಯ ಗೋಪಿಯವರಿಂದ ಆರೋಗ್ಯದ ಬಗ್ಗೆ ಮಾಹಿತಿ.
ಆರೋಗ್ಯ ಇಲಾಖೆಯಲ್ಲಿ ಸಿಗುವಂತಹ ಸೌಲಭ್ಯಗಳ ಬಗ್ಗೆ ಸಹ ನಾನು ಹೇಳಕ್ ಬರ್ತೇನೆ. ಏನಂತಂದ್ರೆ, ಆರೋಗ್ಯ ಅಂತಂದ್ರೆ ಏನಾಗುತ್ತೆ ಅಂತಂದ್ರೆ, ದೈಹಿಕವಾಗಿ, ಮಾನಸಿಕವಾಗಿ ಸದೃಢರಿದ್ರೂ ಸಹ ಮಾತ್ರ ಏನಾಗುತ್ತೆ ಅಂತಂದ್ರೆ ಆರೋಗ್ಯ ಅಂತ ಹೇಳಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಏನಾಗುತ್ತೆ ಅಂತಂದ್ರೆ, ಈಗಿನ ಯಥೇಚ್ಛವಾಗಿ ಏನಾಗುತ್ತೆ ಅಂತಂದ್ರೆ, ಹೃದಯ ಸಂಬಂಧಿ ಕಾಯಿಲೆಗಳು ಸಹ ಯಥೇಚ್ಛವಾಗಿ ಬರ್ತಿದ್ದಾವೆ. ಅದರಲ್ಲಿ ಹಾರ್ಟ್ ಅಟ್ಯಾಕ್ ಆಗುತ್ತೆ, ನಂತರದಲ್ಲಿ ಏನಾಗುತ್ತೆ ಅಂದ್ರೆ BP, sugar ಮತ್ತೆ ಕ್ಯಾನ್ಸರ್ ಅಂತ ಕಾಯಿಲೆಗಳು ಸಹ ಏನಾಗುತ್ತೆ ಅಂದ್ರೆ ತುಂಬಾ ಉಲ್ಬಣಗೊಂಡು ಏನಾಗುತ್ತೆ ಅಂದ್ರೆ ಪ್ರಾಣಾಪಾಯಕ್ಕೆ ಹೋಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ತಾವು ಏನ್ ಮಾಡಬೇಕು ಅಂತಂದ್ರೆ, ಪ್ರತಿಯೊಬ್ಬರು ಸಹ ವರ್ಷಕ್ಕೊಂದ್ಸಲಿನಾದ್ರೂ ನಾವೇನ್ ಮಾಡ್ಬೇಕಂದ್ರೆ ರಕ್ತದೊತ್ತಡ ಮತ್ತೆ ಸಕ್ಕರೆ ಕಾಯಿಲೆ ಅಂತಹ ತಪಾಸಣೆಗಳನ್ನ ಒಳಗಾಗಿ ಅದನ್ನ ಬೇಗ ಅನ್ನೋದು ಬಗ್ಗೆ ನಾವು ತಿಳ್ಕೊಬೇಕಾಗುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ ಅಂದ್ರೆ ಒಂದೇ ಸರಿ ಏನಾಗುತ್ತೆ, ಮಾರಣಾಂತಿಕವಾಗಿ ಚಾನ್ಸಸ್ ಇರುತ್ತೆ. ಮತ್ತೆ ದೀರ್ಘಕಾಲದಲ್ಲಿ ಟ್ರೀಟ್ಮೆಂಟ್ ಅಂತ ಪಡ್ಕೊಂತ ಅಂತ ಇರುತ್ತೆ. ಹಾಗಾಗಿ ತಾವು ದಯಮಾಡಿ ಏನ್ ಮಾಡ್ಬೇಕು ಅಂತಂದ್ರೆ, ವರ್ಷಕ್ಕೊಂದ್ಸರಿನಾದ್ರೂ ಸಹ ನಾವೇನ್ ಮಾಡ್ಬೇಕು ಅಂತಂದ್ರೆ, ಒಂದು BP ಶುಗರ್ನ ಟೆಸ್ಟ್ ಮಾಡ್ತೀವಿ. ಈ BP ಅಂದ್ರೆ ರಕ್ತದೊತ್ತಡ ಅಂತ ಹೇಳಿ. BP ಹೇಗೆ ಬರುತ್ತೆ ಅಂತಂದ್ರೆ, ಒಂದು ವಂಶ ಪಾರಂಪರ್ಯ ಬರೋ ಚಾನ್ಸಸ್ ಇರುತ್ತೆ. ಉದಾಹರಣೆ, ನಮ್ಮ ತಂದೆ, ತಾಯಿ, ಅಜ್ಜ, ಅಜ್ಜಿ, ಮುತ್ತಜ್ಜ, ಮುತ್ತಜ್ಜಿ, ಈ ತರ ವಂಶ ಪಾರಂಪರ್ಯದಲ್ಲಿ ಯಾರಿಗಾರ ಇತ್ತು ಅಂದ್ರೆ ಅದೇನಾಗುತ್ತೆ ಅಂತಂದ್ರೆ ನಮಗೆ ಬರೋ ಚಾನ್ಸಸ್ ಒಂದಿರುತ್ತೆ. ಎರಡನೇದು ಉಪ್ಪಿನ ಅಂಶ ಜಾಸ್ತಿ ತಿಂತಾ ಇದ್ರೆ, ಆಮೇಲೆ ಒಳ್ಳೆ ಅಭ್ಯಾಸಗಳು ಅಂದ್ರೆ ಕೆಟ್ಟ ಅಭ್ಯಾಸಗಳು, ಬೀಡಿ, ಸಿಗರೇಟು, ತಂಬಾಕು, ಸ್ಟಾರ್, ವಿಮಲ್, ಗುಟ್ಕಾ ಈ ಥರದ್ದು ಸೇವನೆಗಳು ನಾವು ಜಾಸ್ತಿ ಮಾಡ್ತಾ ಇದ್ರೆ ಏನಾಗುತ್ತೆ ಅಂದ್ರೆ ಉಪ್ಪಿನ ಸೇವನೆ ಜಾಸ್ತಿ ಬೇಕಾಗುತ್ತೆ. ಅವಾಗ ಏನಾಗುತ್ತೆ, BP ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಂತರದಲ್ಲಿ ಏನಾಗುತ್ತೆ ಅಂತಂದ್ರೆ ಕೊಲೆಸ್ಟ್ರಾಲ್, ದೇಹದಲ್ಲಿ ಕೊಲೆಸ್ಟ್ರಾಲ್ ಅನ್ನೋ ಅಂಶ ಇದ್ದಾಗ BMI ಅಂತ, ಬಾಡಿ ಮಾಸ್ ಇಂಡೆಕ್ಸ್ ಅಂತ ಹೇಳ್ತೀವಿ. ಏನಂತಂದ್ರೆ ದೇಹದ ಎತ್ತರಕ್ಕೆ.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ವನಜಾಕ್ಷಿ ಮಾತನಾಡಿ,
ಯಾಕೆ ನಮ್ಗೆ ಒಗ್ಗಟ್ಟಾಗಿರೋದು ಇಷ್ಟ ಇಲ್ಲ. ಅಲ್ಲೇ ಕಿತ್ತಾಟ, ಅಲ್ಲೇ ಜಗಳ, ಅಲ್ಲೇ ಇದು ಹೋಯ್ತು. ಆಮೇಲೆ ಆಮೇಲೆ ಸಣ್ಣ ಕುಟುಂಬ ಬಂತು. ಅಲ್ಲಿ ಅಪ್ಪ, ಅಮ್ಮ, ಹೆಚ್ಚಂದ್ರೆ ಅಜ್ಜ, ಅಜ್ಜಿ, ಮಕ್ಕಳು. ಅಲ್ಲಾದ್ರೂ ಟೈಮ್ ಕೊಡ್ತೀವ ನಾವು? ಇಲ್ಲ. ಈಗ ಇವತ್ತಿನ ದಿನದಲ್ಲಿ ಅಪ್ಪಂಗ್ ಒಂದ್ ಮೊಬೈಲು, ಅಮ್ಮಂಗ್ ಒಂದ್ ಮೊಬೈಲು, ಮಕ್ಳಿಗೆ ಒಂದ್ ಮೊಬೈಲ್, ಮುಗೀತು. ಇಲ್ಲ ಕೊನೆಗೊಂದು ದೊಡ್ಡ ಟಿವಿ. ಏನ್ ಪ್ರಯೋಜನ? ಎಲ್ಲಿ ಮೂಲವಾಗಿ ಎಲ್ಲಿ ಮಕ್ಕಳಿಗೆ ನಾವು ಕಲಿಸ್ಬೇಕು, ಅಲ್ಲೇ ನಾವು ಕಲಿಸ್ತಾ ಇಲ್ಲ. ಯಾವ ಇಲಾಖೆ ಏನ್ ಮಾಡ್ಲಿಕ್ಕೆ ಸಾಧ್ಯ? ನಮ್ಮ ಇಲಾಖೆ ಹುಟ್ಟಿದ್ದೆ ಮಹಿಳೆಯರಿಗೋಸ್ಕರ ಹುಟ್ಟಿದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಮಹಿಳೆಯರಿಗೋಸ್ಕರ ಇದ್ದಂತ ಇಲಾಖೆಯಲ್ಲಿ ಎಲ್ಲ ರೀತಿಯಲ್ಲೂ ನಾವು ಮಾಡ್ತಾ ಇದ್ದೀವಿ. ಗರ್ಭಿಣಿಯಾಗಿದ್ದಾಗ ತಾಯಿ ಆರೋಗ್ಯ ಚೆನ್ನಾಗಿರ್ಬೇಕು, ಬಾಣಂತಿ ಇದ್ದಾಗ ತಾಯಿ ಆರೋಗ್ಯ ಚೆನ್ನಾಗಿರ್ಬೇಕು, ಕಿಶೋರಿಯರಿದ್ದಾಗ ಅವ್ರ ಆರೋಗ್ಯ ಚೆನ್ನಾಗಿರ್ಬೇಕು, ಮಕ್ಕಳಾಗಿದ್ದಾಗ ಅವ್ರ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿ ಹೊರಗಡೆಯಿಂದ ಎಲ್ಲದೂ ಬಲವಂತವಾಗಿಯೇ ಹೇರೋದಾದರೆ, ಸಹಜವಾಗಿ ನಮ್ಮ ಮನೆಯಲ್ಲೇ ನಾವೇನ್ ಕಲಿಸ್ತಾ ಇದ್ದೀವಿ ಮಕ್ಕಳಿಗೆ? ಇಲ್ಲ. ಬದುಕಿನಲ್ಲಿ ಪ್ರಾರಂಭದಲ್ಲೇ ಸಂಸ್ಕಾರಗಳನ್ನ ಕಲಿಸ್ಬೇಕು. ಪ್ರಾರಂಭದಲ್ಲೇ ಇರುವಂತ ಮನೆಯಲ್ಲಿ ಇರುವ ನಾಲ್ಕು ಜನರ ಮಧ್ಯೆನೆ ಹೆಣ್ಣು ಗಂಡು ಅನ್ನೋ ಭೇದ ಭಾವ ಇರಬಾರ್ದು. ಮನೆಯಲ್ಲಿರುವ ಪ್ರತಿಯೊಬ್ರು ಒಂದೇ. ಎಷ್ಟು.
ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಮುಕಾಂಬೋ, ಉಪಾಧ್ಯಕ್ಷ ರೂಪಕಲಾ, ಆರೋಗ್ಯ ಇಲಾಖೆಯ ಗೋಪಿ, ಗಂಗಾಧರ್, ಪದ್ಮಲತಾ ಜೈನ್, ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ವನಜಾಕ್ಷಿ, ಆನಂದ ಸಿರಿ ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷೆ ಭಾಗ್ಯ ಅಶೋಕ್, ಪೊಲೀಸ್ ಪರಶುರಾಮ್ ಹಾಗೂ ಒಕ್ಕೂಟಗಳ ಮಹಿಳಾ ಸದಸ್ಯರು ಹಾಜರಿದ್ದರು.